ಎಲ್ಲರಿಗೂ ನಮಸ್ಕಾರಗಳು. 5th standard ಜಾನಪದ ಪದ್ಯಪಾಠ 13. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು. ಪದಗಳ ಅರ್ಥ. ಕುಶಲ ಅಂದರೆ ಸೂಕ್ಷ್ಮ, ಕೆತ್ತನೆ, ಚಿತ್ತಾರ. ಜಿಗೀಲಿ ಅಂದರೆ ಚಿಗುರ್ಲಿ, ಚಿಗಿಲಿ ಅಂದರೆ ಗಿಡದ ಬಡ್ಡಿ, ಚಿಗೀಲಿ ಅಥವಾ ಚಿಗುರಲಿ. ಜಯ ಮೀನ್ಸ್ ಗೆಲುವು. ಈಗ ನಾವು ಒಂದು ವಾಕ್ಯದ ಪ್ರಶ್ನೆಗಳ ಉತ್ತರ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮಗು ಯಾವ ಯಾವುದಕ್ಕೆ ಹಠ ಮಾಡುತ್ತದೆ? ಮಗು ಹಾಲು, ಕೋಲು ಹಾಗೂ ಮೊಸರಿಗೆ ಹಠ ಮಾಡುತ್ತದೆ. ಮಗು ಹಾಲು, ಕೋಲು ಹಾಗೂ ಮೊಸರಿಗೆ ಹಠ ಮಾಡುತ್ತದೆ. ಮಗುವಿನ ಚಂದವನ್ನು ಜನಪದರು ಯಾವ ಯಾವುದಕ್ಕೆ ಹೋಲಿಸಿದ್ದಾರೆ? ಮಗುವಿನ ಚಂದವನ್ನು ಜನಪದರು ಹಾವಿನ ಹೆಡೆಗೆ, ಮಾವಿನ ಮಿಡಿಗೆ, ಹಾರಾಡುವ ಗಿಳಿಗೆ ಹೋಲಿಸಿದ್ದಾರೆ. ಮಗುವಿನ ಚಂದವನ್ನು ಜನಪದರು ಹಾವಿನ ಎಡೆಗೆ, ಮಾವಿನ ಮಿಡಿಗೆ, ಹಾರಾಡುವ ಗಿಳಿಗೆ ಹೋಲಿಸಿದ್ದಾರೆ. ಮಗುವಿನ ಗೆಜ್ಜೆ ಯಾವ ರೀತಿಯದು? ಮಗುವಿನ ಗೆಜ್ಜೆ ಸೂಕ್ಷ್ಮ ಕೆತ್ತನೆ ಅಥವಾ ಚಿತ್ತಾರದ ಗೆಜ್ಜೆಯ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ಯಾವ ರೀತಿ ವರ್ಣಿಸಿದ್ದಾರೆ? ಮಗುವಿನ ಹಠದ ಬೇಡಿಕೆಗಳನ್ನು ಜನಪದರು ಈ ರೀತಿ ವರ್ಣಿಸಿದ್ದಾರೆ. ಮಗು ಹಾಲನ್ನು ಬೇಡಿ, ಕೋಲನ್ನು ಬೇಡಿ, ಮೊಸರನ್ನು ಬೇಡಿ ಹಠ ಮಾಡುತ್ತದೆ. ತಾಯಿ ತನ್ನ ಕಂದ ನೆಲ್ಲಿ ಬಡ್ಡ್ಯಾಗ ಜಿಗಿಯಲಿ ಎಂದು ಏಕೆ ಹಾರೈಸುತ್ತಾಳೆ? ನೆಲ್ಲಿ ಬಡ್ಡಿ ಹಾಗೆ ಚಿಗಿಯಲಿ ಎಂದು ಏಕೆ ಹಾರೈಸುತ್ತಾಳೆ? ತಾಯಿ ತನ್ನ ಕಂದ ನೆಲ್ಲಿ ಬಡ್ಡಿ ಕತ್ತರಿಸಿದಂತೆ ಸದಾ ಚಿಗುರುತ್ತೆ. ಅದೇ ರೀತಿ ತನ್ನ ಮಗನು ಸದಾಕಾಲ ಕೀರ್ತಿವಂತನಾಗಲಿ ಎಂದು ತಾಯಿ ಹಾರೈಸುತ್ತಾಳೆ. ತಾಯಿ ತನ್ನ ಕಂದ ನೆಲ್ಲಿ ಬಡ್ಡಿ ಕತ್ತರಿಸಿದಂತೆ ಸದಾ ಚಿಗುರುತ್ತದೆ. ಅದೇ ರೀತಿ ತನ್ನ ಮಗನು ಸದಾ ಕೀರ್ತಿವಂತನಾಗಲೆಂದು ತಾಯಿ ಹಾರೈಸುತ್ತಾಳೆ. ಮಗುವಿನ ಗೆಜ್ಜೆ ಕೆಸರಾದರೂ ತಾಯಿ ಬೇಸರ ಪಡುವುದಿಲ್ಲ ಏಕೆ? ತಾಯಿ ತನ್ನ ಮಗುವಿನ ಹಠ ತುಂಟಾಟಗಳನ್ನು ನೋಡಿ ನಲಿಯುತ್ತಾಳೆ. ಮಗುವಿನ ಮುಗ್ಧತೆ, ನಗು, ನಲಿದಾಟಗಳು ಅವಳ ಮನದಲ್ಲಿ ಉತ್ಸಾಹವನ್ನು ತರುತ್ತವೆ. ಅವಳಿಗೆ ತನ್ನ ಮಗುವಿನ ನಗು, ಸಂತೋಷವೇ ಮುಖ್ಯವಾಗಿರುತ್ತದೆ. ಅದಕ್ಕಾಗಿ ಮಗುವಿನ ಗೆಜ್ಜೆ ಕೆಸರಾದರೂ, ಗಿಜ್ಜೆ ಅಂತ ಬರೆದಿದ್ದಾಳೆ, ಸಾರಿ, ಗೆಜ್ಜೆ ಕೆಸರಾದರೂ ಅವಳು ಬೇಸರ ಪಡುವುದಿಲ್ಲ. ತಾಯಿ ತನ್ನ ಕಂದನನ್ನು ಯಾವ ರೀತಿ ಹಾರೈಸುತ್ತಾಳೆ? ಎಲ್ಲಾದರೂ ಇರಲವ್ವ, ಹುಲ್ಲಾಗಿ ಬೆಳೆಯಲಿ, ನಲ್ಲಿ ಬಡ್ಡ್ಯಾಗ ಜಿಗಿಯಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಲಿ ಎಂದು ತಾಯಿ ತನ್ನ ಕಂದನನ್ನು ಹಾರೈಸುತ್ತಾಳೆ. ಎಲ್ಲಾದರೂ ಇರಲವ್ವ, ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡ್ಯಾಗ ಜಿಗಿಯಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಲಿ ಎಂದು ತಾಯಿ ತನ್ನ ಕಂದನನ್ನು ಹಾರೈಸುತ್ತಾಳೆ. ಹೊಸ ಕನ್ನಡ ರೂಪದಲ್ಲಿ ಬರತಿದೆ, ಗಮನಿಸಿ. ಅತ್ತಾನ ಅಳುತ್ತಾನ, ಕುಣಿದಾನ ಕುಣಿಯುತ್ತಾನ, ತುಳಿದಾನ ತುಳಿಯುತ್ತಾನ, ಮನೆಗೆಲ್ಲ ಮನೆಯಲ್ಲೆಲ್ಲ, ಬಡ್ಡ್ಯಾಗ ಬೊಡ್ಡೆಯಾಗಿ, ಇರಲವ್ವ ಇರಲ್ಯವ್ವ, ಚಿಗಿಯಲಿ ಚಿಗುರಲಿ.
ಪದಗಳು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಅಳು, ಮಗು ಹಸಿದಾಗ ಅಳುತ್ತದೆ. ಕುಣಿ, ರಜೆ ಪ್ರಾರಂಭವಾಯಿತೆಂದರೆ ಮಕ್ಕಳು ಕುಣಿದಾಡುತ್ತಾರೆ. ಕುಶಲ, ನಾವು ಕೆಲಸಗಳನ್ನು ಕುಶಲತೆಯಿಂದ ಮಾಡಬೇಕು. ಚಂದ, ಮಕ್ಕಳ ನಗುವೇ ಚಂದ. ಜಿಗಿ, ಚೈತ್ರ ಮಾಸದಲ್ಲಿ ಮಾವಿನ ಮರ ಜಿಗಿಯುತ್ತದೆ. ಪದಗಳನ್ನು ಬಿಡಿಸಿ ಬರೆಯಿರಿ. ಹಾಲ್ಬೇಡಿ, ಹಾಲು ಪ್ಲಸ್ ಬೇಡಿ ಹಾಲ್ಬೇಡಿ. ಕೋಲ್ಬೇಡಿ, ಕೋಲು ಪ್ಲಸ್ ಬೇಡಿ ಕೋಲ್ಬೇಡಿ. ಮೊಸರುಬೇಡಿ, ಮೊಸರು ಪ್ಲಸ್ ಬೇಡಿ ಮೊಸರು ಬೇಡಿ. ಕೆಸರಾಯ್ತು, ಕೆಸರು ಪ್ಲಸ್ ಆಯಿತು ಕೆಸರಾಯ್ತು. ಮಾದರಿಯಂತೆ ಪದಗಳನ್ನು ರಚಿಸಿರಿ. ಜಯವನ್ನು ಹೊಂದಿದವ ಜಯವಂತ, ಮಾನವನ್ನು ಹೊಂದಿದವ ಮಾನವಂತ, ಹಣವನ್ನು ಹೊಂದಿದವ ಹಣವಂತ, ಗುಣವನ್ನು ಹೊಂದಿದವ ಗುಣವಂತ, ವಿದ್ಯೆಯನ್ನು ಹೊಂದಿದವ ವಿದ್ಯಾವಂತ, ಬುದ್ಧಿಯನ್ನು ಹೊಂದಿದವ ಬುದ್ಧಿವಂತ. ಈ ರೀತಿಯಾಗಿ ನೀವು ಬರಿಬೋದು. ನಿಮಗೂ ಕೂಡ ಜಾನಪದ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.